ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಇವತ್ತಿನ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿಗಳಾಗಿರ್ತಕ್ಕಂಥ ಈ ಮಠದ ಪೀಠಾಧಿಪತಿಗಳಾಗಿರುವ
ರಮೇಶಣ್ಣ. ಏ ರಮೇಶಣ್ಣ, ವಿಡಿಯೋ ಮಾಡ್ದೆ.
ಡಾಕ್ಟರ್ ವೃಷಭಲಿಂಗ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ತೆರನಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅತ್ಲೇರಿ ಜಿಡಗಾ ಮಠದ ಪರಮ ಪೂಜ್ಯರು ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿಗಳಾಗಿರ್ತಕ್ಕಂಥ ಬಸವರಾಜೇಂದ್ರ ಮಹಾಸ್ವಾಮಿಗಳವರ ಪಾದಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈ ನಾಡಿನಲ್ಲಿ ಅಕ್ಷರ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ, ನಮ್ಮೆಲ್ಲರ ಮನದಲ್ಲಿ ದೈವ ಸ್ವರೂಪಿಯಾಗಿ ನೆಲೆ ನಿಂತಿರುವಂತಹ ಲಿಂಗೈಕ್ಯ ಸಂಗನ ಬಸವ ಮಹಾಶಿವಯೋಗಿಗಳನ್ನು ಸ್ಮರಿಸಿಕೊಳ್ತಾ, ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಯಾವತ್ತು ಬಂಥನಾಳ ಗ್ರಾಮದ ಯಾವತ್ತು ಸದ್ಭಕ್ತ ಮಹನೀಯರೇ, ತಾಯಂದಿರೇ, ನಾಗರಿಕರೇ, ವಿದ್ಯಾರ್ಥಿಗಳೇ, ಯುವ ಮಿತ್ರರೇ, ತಮ್ಮ ಹೃದಯ ಕಮಲದಲ್ಲಿ ವಾಸವಾಗಿರುವ ಪರಮಾತ್ಮನಿಗೆ ಶರಣೆಂದು ಇವತ್ತು ಬಂಥನಾಳ ಮಠ ಅಂದ ತಕ್ಷಣ ನಾಡಿನೊಳಗೆ ಪಟ್ನೆ ನೆನಪಾಗೋದು ಏನಂತಪ್ಪ ಅಂತಂದ್ರೆ ಲಿಂಗೈಕ್ಯ ಸಂಗನ ಬಸವ ಮಹಾಶಿವಯೋಗಿಗಳವರು.
ಮಂದಿ ಬರ್ಲಾತ.
ಅವರು ಹಾಕಿಕೊಟ್ಟಿರ್ತಕ್ಕಂಥ ಪರಂಪರೆಯೊಳಗೆ ನಮ್ಮ ಬಂಥನಾಳ ಮಠ ಅನೇಕ ವಿಶೇಷವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ತಮಗೆಲ್ಲರಿಗೂ ಒಂದು ಜೀವನದ ಸುಂದರವಾಗಿರ್ತಕ್ಕಂಥ ಮಾರ್ಗವನ್ನ, ನೆಮ್ಮದಿಯನ್ನು ಕಂಡುಕೊಳ್ಳುವ ನಿಟ್ಟಿನೊಳಗೆ ಕೆಲಸ ಮಾಡಿಕೊಳ್ತಾ ಸಾಗ್ತಾ ಇರ್ತಕ್ಕಂಥದ್ದು ತಮಗೆಲ್ಲರೂ ತಾವು ಗಮನಿಸ್ತಾನೆ ಇರ್ತೀರಿ. ಅದೇ ತೆರನಾಗಿ ಈ ಮಠ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದೆ. ಸುಮಾರು ಈ ಮಠಕ್ಕೆ ಸುಮಾರು 300 ವರ್ಷಗಳ ಇತಿಹಾಸ ಇದೆ. ಇವತ್ತಿನ ಪೀಳಿಗೆ, ಇವತ್ತಿನ ಜನಾಂಗ ಇದು ಅರ್ಥ ಮಾಡಿಕೊಳ್ಬೇಕಾಗಿದೆ.
Banthanal ಮಠ ಅಂತಂದ್ರ ಸ್ವಾತಂತ್ರ್ಯ ಪೂರ್ವದೊಳಗ ಇಲ್ಲಿ ಏನಿತ್ತು ಅಂತಂದ್ರ ನಾವೆಲ್ಲ ಅಜ್ಞಾನದೊಳಗ ಬಿದ್ದು ಒದ್ದಾಡ್ತಾ ಇದ್ದೀವಿ. ನಮಗೆ ಯಾವುದೇ ತೆರನಾಗಿರ್ತಕ್ಕಂಥ ಜ್ಞಾನ ಇರ್ತಾ ಇರಲಿಲ್ಲ. ಅಂತ ಸಂದರ್ಭದೊಳಗ ಬಂಥನಾಳದ ಸಂಗನ ಬಸವ ಶಿವಯೋಗಿಗಳವರು ಒಂದು ಮಹಾನ್ ಕ್ರಾಂತಿಯನ್ನ ಮಾಡ್ತಾರ. ಅದು ಏನು ಅಂತಂದ್ರ ಅಕ್ಷರ ಕ್ರಾಂತಿ. ಅಕ್ಷರ ಕ್ರಾಂತಿ ಮಾಡಿದ್ದರಿಂದ ಇವತ್ತು ನಾಡಿನೊಳಗ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಬಂಥನಾಳ ಮಠದ ಒಂದು ಪರಂಪರೆ ಏನಿದಲ್ಲ ಇವತ್ತು ನಾಡಿನೊಳಗ ದೊಡ್ಡ ಹೆಸರನ್ನ ನಾವು ಕೇಳ್ತಾ ಇದ್ದೀವಿ. ಅದಕ್ಕೆಲ್ಲ ಈ ಮಠದ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ಸ್ಥಾನದ ಮಹಿಮೆ ಅಂತ ನಾವೇ ಭಾವಿಸಿಕೊಳ್ಳಬೇಕಾಗಿದೆ. ಬಂಧುಗಳೇ, ಇವತ್ತ ಅಂತ ಒಂದು ಪವಿತ್ರವಾಗಿರ್ತಕ್ಕಂಥ ಚಟುವಟಿಕೆಯನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ಇವತ್ತು ಕಾರ್ತಿಕ ದೀಪೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಇಲ್ಲಿಯವರೆಗೆ 13 ದೀಪೋತ್ಸವ ಕಾರ್ಯಕ್ರಮಗಳನ್ನ ಮುಗಿಸಿದ್ದಾಗಿದೆ. ಈಗ 14ನೇ ದೀಪೋತ್ಸವ ಕಾರ್ಯಕ್ರಮವನ್ನ ಇನ್ನ ಇದೇ ವೇದಿಕೆಯ ಮುಖಾಂತರ ತಮ್ಮೆಲ್ಲರ ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ನೆರವೇರ್ತಾ ಇದೆ. ಕಾರ್ತಿಕ ಅಂದ್ರೆ ನಾವು ಭಾರತೀಯ ಒಂದು ಪರಂಪರೆಯೊಳಗೆ ಕಾರ್ತಿಕ ಅಂದ್ರೆ ದೀಪ ಅಂತ ನಾವು ಕರಿತೀವಿ. ಆಮೇಲೆ ಈ ಕಾರ್ತಿಕ ಅನ್ನೋದು ಯಾಕೆ ಬಂತು ಅಂತಂದ್ರ ಪುರಾಣಗಳ ಪ್ರಕಾರ ನಾವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು ಅಂತಂದ್ರ ಶಿವನ ಮಗ ಕಾರ್ತಿಕೇಯನ್, ಅವನಿಗೆ ನಾವು ಷಣ್ಮುಖ ಸ್ವಾಮಿ ಅಂತ ಕರಿತೀವಿ. ಆ ಕಾರ್ತಿಕೇಯನ ಹೆಸರಿನಿಂದ ಇವತ್ತು ಈ ತಿಂಗಳಿಗೆ ಕಾರ್ತಿಕ ಮಾಸ ಅಂತ ಕರಿತೀವಿ, ಚಾತುರ್ಮಾಸ ಅಂತ ಕರಿತೀವಿ. ಆ ಚಾತುರ್ಮಾಸದ ಆರಂಭದೊಳಗೆ ಇದು ಕೊನೆಯ ಮಾಸ ಆಗಿರೋದ್ರಿಂದ ಈ ಇಡೀ ತಿಂಗಳು ನಾವೇನ್ ಮಾಡ್ತೀವಪ್ಪ ಅಂತಂದ್ರ ಕಾರ್ತಿಕ ದೀಪವನ್ನ ಹಚ್ಚಿ ನಮ್ಮ ಮನಸ್ಸಿನೊಳಗಿರ್ತಕ್ಕಂಥ ಅಜ್ಞಾನವನ್ನ ತೊಲಗಿಸುವ ನಿಟ್ಟಿನೊಳಗ ನಾವು ದೀಪದ ಒಂದು ಸಂಕೇತ, ದೀಪ ಅಂದ್ರೆ ಜ್ಞಾನ. ನಾವು ಆ ಜ್ಞಾನವನ್ನ ಪಡ್ಕೊಂಡಾಗ ಮಾತ್ರ ನಮ್ಮ ಜೀವನಕ್ಕೆ ಸಾರ್ಥಕತೆ ಅನ್ನೋದು ಸಿಗ್ತದೆ. ಅಲ್ಲಿವರೆಗೆ ನಾವು ಏನಾಗಿವಿಯಪ್ಪ ಅಂತಂದ್ರೆ ಇವತ್ತಿನ ದಿನಮಾನದೊಳಗೆ ಇವೆಲ್ಲ ಚಟುವಟಿಕೆಗಳು ನೋಡ್ತಾ ಇರ್ತೀರಿ ನೀವು. ನಾವು ಕೇವಲ ಅಕ್ಷರವಂತರಾಗ್ತಾ ಇದ್ದೀವಿ. ಅಕ್ಷರವಂತರಾದ್ರೆ ಸಾಲೋದಿಲ್ಲ, ಅದರ ಜೊತೆಗೆ ನಾವು ಸಂಸ್ಕಾರವಂತರಾಗಬೇಕಾಗ್ಯದ. ಆ ಸಂಸ್ಕಾರ ಎಲ್ಲಿಂದ ನಮಗ್ ಸಿಗ್ತದಪ್ಪ ಅಂತಂದ್ರ ಇಂಥ ಪೂಜ್ಯರ ಸಾನ್ನಿಧ್ಯದೊಳಗ, ಪೂಜ್ಯರ ಮಠಗಳಿಂದ ಇಂಥ ಸಂಸ್ಕಾರ ನಮಗ್ ಸಿಗ್ತದ. ಅವಾಗ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ತಾಮಸ ಮನೋಭಾವ ಏನದಲ್ಲ ಅದು ದೂರ ಆಗ್ತದ. ಅವಾಗ ನಮ್ಮ ಬದುಕಿಗೆ, ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ತದ. ಅವಾಗ ನಾವು ಸಂತೋಷವಾಗಿರ್ತಕ್ಕಂಥ ಜೀವನವನ್ನ ಕಳಿತೀವಿ. ಇವತ್ತು ನಾವು ನೋಡ್ತೀವಿ ಇವೆಲ್ಲ ಏನಾಗಿದೆಯಪ್ಪ ಅಂತಂದ್ರೆ ಇನ್ನೊಂದು ಈ ಕಾರ್ತಿಕೇಯನ ಅನ್ನುವಂತಹ ವ್ಯಕ್ತಿ ಅವ್ರು ಏನದಲ್ಲ, ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರ ಅವತ್ತಿನ ಕಾಲದೊಳಗ ತಾರಕಾಸುರ ಅನ್ನುವಂತ ಒಬ್ಬ ಅಸುರ ಇದ್ದ.
ಅಸುರ ಅಂತಂದ್ರ ಅವರು ದೈತ್ಯರು, ರಾಕ್ಷಸರು ಅಂತ ಕರಿತೀವಿ. ಅವರಲ್ಲಿ ಯಾವುದೇ ಮಾನವೀಯ ಮೌಲ್ಯಗಳು ಇರಲಾರ್ದಂತ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿರ್ತಕ್ಕಂಥವ್ರು. ಅಂಥವರನ್ನ ಈ ಕಾರ್ತಿಕ ಏನ್ ಮಾಡ್ತಾನೆಪ್ಪ ಅಂತಂದ್ರ ನಾಶ ಮಾಡ್ತಾನೆ. ಅದರ ಜೊತೆಗೆ ಇನ್ನೊಂದು ಒಂದು ಪ್ರತೀತಿಯ ಪ್ರಕಾರ ಏನಪ್ಪಾ ಅಂತಂದ್ರೆ, ನಮ್ಮ ಯಾರು ಈ ತಾರಕಾಸುರ ಅಂತ ಬರ್ತಾರೆ. ಆ ತಾರಕಾಸುರರನ್ನ ಶಿವನು ಒಂದು ಬಾಣದಿಂದ ಸಂಹಾರ ಮಾಡ್ತಾನೆ. ನಮ್ಮ ಶಿವ ಆ ತಾರಕಾಸುರರನ್ನ ಕೇವಲ ಒಂದು ಬಾಣದಿಂದ ಸಂಹಾರ ಮಾಡಿದಾಗ ಆ ಇಡೀ ರಾಕ್ಷಸ ವಂಶ ನಾಶವಾಗಿ ಹೋಗ್ತದಲ್ಲ, ಅದರ ಸಂಕೇತವಾಗಿ ಇವತ್ತ ನಾವು ಕಾರ್ತಿಕ ದೀಪವನ್ನ ಅವತ್ತಿನ ಹಿಡ್ಕೊಂಡು ಇವತ್ತಿಗೂ ನಾವು ಆಚರಣೆ ಮಾಡಿಕೊಳ್ತಾ ಬರ್ತಾ ಇದ್ದೀವಿ. ಕೇವಲ ದೀಪ ಹಚ್ಚುವುದು ಅಂತಂದ್ರೆ ದೀಪ ಹಚ್ಚಿ ಬೆಳಗಿಸುವುದಲ್ಲ, ದೀಪ ಹಚ್ಚುವುದರ ಜೊತೆಗೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ರಾಕ್ಷಸಿಯ ಪ್ರವೃತ್ತಿ ಏನದಲ್ಲ, ಮಾನವೀಯ ಮೌಲ್ಯಗಳನ್ನ ಬಿಟ್ಟು ಹಾಕಿ ನಾವು ದಾನವರಂತೆ ಏನು ರಾಕ್ಷಸರಾಗಿ ವರ್ತನೆ ಮಾಡ್ತೀವಲ್ಲ, ಅವುಗಳನ್ನ ತೊಡಗಿಸಿ ನಾವು ತೊಡೆದು ಹಾಕಿ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ ಮನುಷ್ಯರಾಗಿ ಬದುಕ್ತೀವಿ. ಅದಕ್ಕೋಸ್ಕರ ಈ ದೀಪವನ್ನು ನಾವು ಹಚ್ತೀವಿ ಅನ್ನುವಂಥ ಸಾಂಕೇತಿಕವಾಗಿ ನಮ್ಮ ಪೂಜ್ಯರು ಇವತ್ತಿನ ದಿವಸ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಎಷ್ಟು ಸಂತೋಷ ಅನ್ಸುತ್ತಲ್ಲ. ನಾನು ಕೂಡ ಸಣ್ಣವಿದ್ದಾಗ ಇದೇ ಅಂಗಳದಲ್ಲಿ ಆಡಿ ಬೆಳೆದಿರ್ತಕ್ಕಂಥವನು, ಇದೇ ಅಂಗಳದಲ್ಲಿ ನಿಮ್ಮ ಹಾಗೆ ಚಟುವಟಿಕೆಗಳನ್ನ ಮಾಡಿ ಹೋಗಿರ್ತಕ್ಕಂಥವ್ರು, ಇದೇ ಶಾಲೆಯೊಳಗೆ ನಮ್ಮ ಸರ್ಕಾರಿ ಕನ್ನಡ ಶಾಲೆಯೊಳಗೆ ಓದಿರ್ತಕ್ಕಂಥವ್ರು. ಮುಂದೆ ಓದಿ ಒಂದು ಪೂಜ್ಯರ ಆಶೀರ್ವಾದ, ಈ ಮಠದ ಆಶೀರ್ವಾದದಿಂದ ಇವತ್ತು ಈ ವೇದಿಕೆ ಮೇಲೆ ನಿಂತು ನನ್ನ ತವರ ಮನೆ ಅಥವಾ ಈ ಅಂಗಳದಲ್ಲಿ ನನಗೆ ಇಂಥ ಗೌರವ ಸ್ಥಾನ ಸಿಗ್ತದಲ್ಲ, ಬಹಳ ಖುಷಿ ಅನ್ಸುತ್ತ. ಯಾಕಂತಂದ್ರ ನಾನು ಸುಮಾರು 9 ಪುಸ್ತಕಗಳನ್ನ ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾಗಿದೆ. ಅದೆಲ್ಲ ಶ್ರೇಯಸ್ಸು ಯಾರಿಗೆ ಹೋಗ್ಬೇಕಂತಂದ್ರ ನಮ್ಮ ಶ್ರೀಮಠಕ್ಕೆ ಸಲ್ಲಬೇಕು, ನಮ್ಮ ಊರಿನ ಬಂಥನಾಳ ಗ್ರಾಮದ ಜನಕ್ಕೆ ಸಲ್ಲಬೇಕು ಅಂತ ನಾನು ಅಭಿಮಾನದಿಂದ ಹೇಳ್ತಾ ಇದ್ದೀನಿ. ಇವತ್ತು ನಾನು ಎಲ್ಲಿ ಹೋದರೂ ಸಹಿತ ನನಗೊಂದು ಗೌರವ, ಒಂದು ಮನ್ನಣೆ ಸಿಗ್ತದಪ್ಪ ಅಂತಂದ್ರೆ, ನಾನು 2 ಜಿಲ್ಲೆಯೊಳಗೆ, ಒಂದು ಬಾಗಲಕೋಟೆ, ಒಂದು ಬಿಜಾಪುರ ಜಿಲ್ಲೆಯೊಳಗೆ ಕೆಲಸ ಮಾಡಿರ್ತಕ್ಕಂಥವನು, ಸುಮಾರು 27 ವರ್ಷಗಳವರೆಗೆ ಶಿಕ್ಷಕನಾಗಿ ಕೆಲಸ ಮಾಡಿರ್ತಕ್ಕಂಥವನು. ಇದಕ್ಕೆಲ್ಲ ನಾನು ಎಲ್ಲಿ ಹೋದಲ್ಲಿ ನನಗೊಂದು ಮಾನ್ಯತೆ ಸಿಗ್ತದ, ನನಗೊಂದು ಗೌರವ ಸಿಗ್ತದಪ್ಪ ಅಂತಂದ್ರ ಅದು ಎಲ್ಲ ಕಾರಣ ಇಲ್ಲಿ ನೆರೆದಿರ್ತಕ್ಕಂಥ ಸಮಸ್ತ ನಮ್ಮ ಬಂಥನಾಳ ಗ್ರಾಮದ ಜನತೆ, ಸುತ್ತಮುತ್ತಲಿನ ಜನತೆ, ನಮ್ಮ ಶ್ರೀಮಠದ ಒಂದು ಆಶೀರ್ವಾದ ನನಗಂತ ಬಹಳ ಅಭಿಮಾನದಿಂದ ನಾನು ಹೇಳೋದಕ್ಕೆ ಖುಷಿ ಅನಿಸುತ್ತೆ, ಬಹಳ ಸಂತೋಷ ಅನಿಸುತ್ತೆ. ಬಸವಣ್ಣವ್ರು ಒಂದ್ ಕಡೆ ಹೇಳ್ತಾರೆ, ಏನ್ ಹೇಳ್ತಾರಪ್ಪ ಅಂತಂದ್ರ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ. ಕೇಡು ಅಂದ್ರ ನಾಶವಾಗುವುದು. ಯಾವಾಗ ಅಜ್ಞಾನ ಅಂತಕ್ಕಂಥದ್ದು ನಮ್ಮಿಂದ ದೂರ ಆಗಬೇಕು ಅಂತಂದ್ರೆ ನಮ್ಮಲ್ಲಿ ಜ್ಞಾನ ಬರಬೇಕು. ಎಂಥ ಜ್ಞಾನ ಬರಬೇಕು ಅಂತಂದ್ರೆ ಬೇರೆಯವರ ಆಸ್ತಿಯನ್ನ ಕಬಳಿಸಬೇಕು, ಅವರನ್ನು ಮುರಿದು ಹಾಕಿ ಅವರನ್ನು ತುಳಿದು ನಾನು ಎತ್ತರ ಬೆಳಿಬೇಕು ಅನ್ನುವಂಥ ಕೆಟ್ಟ ಮನೋಭಾವನೆ ಬರಬಾರದು. ಅಂತ ನೀಚ ಮನೋಭಾವ ಭೂಮಿಕೆಯಿಂದ ನಾನು ದೂರ ಆಗ್ತೀನಿ, ಅಂತ ಭಾವನೆಯಿಂದ ನಾನು ದೂರ ಆಗ್ತೀನಿ ಅನ್ನುವಂಥ ಭಾವನೆ ಬೆಳಿಬೇಕು. ಅದಕ್ಕೆ ಏನ್ ಹೇಳ್ತಾರಪ್ಪ ಅಂತಂದ್ರೆ ಅಂತ ಜ್ಞಾನವನ್ನು ನಾವು ಪಡೆದುಕೊಳ್ಬೇಕಾಗಿದೆ. ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ. ತಮಂದ ಅಂದ್ರೆ ಕತ್ತಲು. ಈ ಕತ್ತಲನ್ನು ಹೋಗಿಸಬೇಕಾಗಿತ್ತು ಅಂತಂದ್ರ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಜ್ಯೋತಿ ದೀಪವನ್ನು ಹಚ್ಚಬೇಕಾಗ್ತದೆ. ಮನೆಯೊಳಗೆ ಕತ್ತಲೊಳಗೆ ಕೂಡಕ್ಕಾಗೋದಿಲ್ಲ, ರಸ್ತಾ ಮೇಲೆ ನಡಿಬೇಕಾದ್ರೂ ಕೂಡ. ಹಂಗ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಜ್ಯೋತಿಯ ಬಲದಿಂದ ತಮಂದದ ಕೇಡು ಮಾಡಬೇಕು, ನಾಶ ಮಾಡಬೇಕು, ಅಜ್ಞಾನವನ್ನು ತೆಗೆದು ಹಾಕ್ಬೇಕು ಅಂತ. ಒಂದು ಲೋಹ, ಯಾವುದೇ ಸಾಮಾನ್ಯ ಲೋಹ ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ ಅಂತ. ಅದಕ್ಕೇನು ರತ್ನ ಅಂತ ಏನು ಕರಿತೀವಲ್ಲ, ಒಂದು ಆ ಮಣಿಯನ್ನು ಸ್ಪರ್ಶಿಸಿದಾಗ ಎಂತ ಲೋಹ ಇದ್ರೂ ಕೂಡ ಅದು ಪವಿತ್ರ ಆಗ್ತದಂತ, ಬಂಗಾರ ಆಗ್ತದಂತ. ಯಾವಾಗ ಮತ್ತೆ ಮತ್ತೆ ಏನ್ ಹೇಳ್ತಾರಪ್ಪ ಬಸವಣ್ಣವ್ರು ಮುಂದುವರೆದಪ್ಪ ಅಂತಂದ್ರ, ನಮ್ಮಲ್ಲಿ ಮನಸ್ಸಿನಲ್ಲಿ ಇರ್ತಕ್ಕಂಥ ಏನು ಆ ಮೃಗಿಯ ಮನೋಭಾವ ದೂರ ಆಗ್ಬೇಕು ಅಂತ ಆಗಿರ್ಬೇಕು ಅಂತಂದ್ರ, ನಮ್ಮಲ್ಲಿ ಇರ್ತಕ್ಕಂಥ ಅರಿಷಡ್ಗಳು ನಮ್ಮಿಂದ ದೂರ ಆಗ್ಬೇಕಾಗಿತ್ತು ಅಂತಂದ್ರ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ, ಈ ಮೃಡ ಶರಣರ ಒಂದು ಆ ಸಾನ್ನಿಧ್ಯದೊಳಗ ಅವ್ರ ಮಾತುಗಳನ್ನ ಕೇಳಿದ್ವಿ ನಾವು ಅಂತಂದ್ರ ನಮ್ಮಲ್ಲಿರ್ತಕ್ಕಂಥ ಏನು ಅಜ್ಞಾನದದ ಅದು ಹೋಗ್ತದ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗ್ತದೆ. ಹೀಗೆ ಜೀವನದೊಳಗೆ ನಾವು ಸಾರ್ಥಕತೆಯನ್ನು ಗಳಿಸಿಕೊಳ್ಬೇಕಾದ್ರೆ ಏನಾದರೂ ಸಾಧನೆ ಮಾಡಬೇಕಾಗಿತ್ತು ಅಂತಂದ್ರ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರ ಮುಖ್ಯವಾಗಿ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನ ತೊಡೆದು ಹಾಕ್ಬೇಕಾಗ್ತದ. ಒಂದ್ ಕಡೆ ಒಂದು ಸಂದರ್ಭ ನೆನಪಾಗ್ತದ ನನಗೆ, ಏನು ಅಂತ ಕೇಳಿದ್ರೆ, ಒಂದು ಸಂದರ್ಭ ನೆನಪಾಗ್ತದ ನನಗೆ ಏನು ಅಂತ ಕೇಳಿದ್ರೆ, ಒಂದು ಊರೊಳಗೆ ಒಬ್ಬ ರಾಜ ಇದ್ದ. ಆ ರಾಜ ಏನ್ ಮಾಡ್ತಿದ್ದ ಅಂತಂದ್ರ, ಆ ರಾಜನಿಗೆ ಮೂರು ಜನ ಮಂತ್ರಿಗಳಿದ್ರು. ಆ ರಾಜನಿಗೆ ಮೂರು ಜನ ಮಂತ್ರಿಗಳಿದ್ರು. ಅವ್ರು ಹೆಂಗಿದ್ರಪ್ಪ ಅಂತಂದ್ರೆ, ಒಬ್ಬೊಬ್ರು ಕೂಡ ಒಬ್ಬರಿಂದ ಒಬ್ಬರದು ಒಬ್ಬರಿಗೆ ಸಹಿಸ್ಕೊಳ್ಳಕ್ ಆಗ್ತಾ ಇರ್ಲಿಲ್ಲ. ಅವ ಇದು ಏನಾಗ್ತದೆಯಪ್ಪ ಅಂತಂದ್ರ, ಆ ರಾಜನ ಗಮನಕ್ಕೆ ಬಂದಾಗ ಅವರು ಭಟರನ್ನ ಕರೆದು ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂತಂದ್ರ, ಈ ಮೂರು ಜನ ಮಂತ್ರಿಗಳೇನದಾರಲ್ಲ, ಇವ್ರಿಗೊಂದು ವ್ಯವಸ್ಥೆ ಮಾಡೋಣ ಅಂತ ತಿಳ್ಕೊಂಡು ಏನ್ ಮಾಡ್ತಾರಪ್ಪ ಅಂತಂದ್ರ, ನೀವು ಮೂರು ಜನ ಸೇರಿ ಕಾಡಿನೊಳಗೆ ಹೋಗಿ ಕಾಡಿನೊಳಗೆ ಏನು ಸಿಗ್ತಾವಲ್ಲ ಎಲ್ಲಾ ತರದ ಹಣ್ಣುಗಳನ್ನ ಸಂಗ್ರಹಿಸಿಕೊಂಡು ಬರಬೇಕು ಅಂತ ಹೇಳ್ತಾರೆ.
ಆವಾಗ ಆ ರಾಜ ಹೇಳಿರ್ತಕ್ಕಂಥ ಮಾತನ್ನ ಪಾಲಿಸಿ ಆ ಮೂರು ಜನ ಹೋಗ್ತಾರೆ ಕಾಡಿನೊಳಗ. ಅದ್ರೊಳಗ ಒಬ್ಬ ಮಂತ್ರಿ ಏನ್ ಮಾಡ್ತಾನೆ, ಆ ಮಹಾರಾಜರು ಹೇಳ್ಯಾರಪ್ಪ ಅಂತಂದ್ಮೇಲೆ ಕಾಡಿನೊಳಗ ಸಿಗ್ತಕ್ಕಂಥ ಎಲ್ಲೆಲ್ಲಿ ಯಾವ್ಯಾವ ತರದ ಹಣ್ಣುಗಳು ಸಿಗ್ತಾವ ಆ ಎಲ್ಲ ಹಣ್ಣುಗಳನ್ನ ಸಂಗ್ರಹಿಸಿಕೊಂಡು ಚೀಲ ತುಂಬಿಕೊಂಡು ಬರ್ತಾರೆ. ಆದ್ರೆ ಒಬ್ಬ ಏನ್ ಮಾಡ್ತಾನ, ಆ ರಾಜ ನಾವು ತುಂಬಿರ್ತಕ್ಕಂಥ ಚೀಲಗಳನ್ನ ಆ ಹಣ್ಣುಗಳನ್ನ ನೋಡ್ತಾರೇನು, ನೋಡಕ್ ಆಗುದಿಲ್ಲ ಅಂತ ತಿಳ್ಕೊಂಡು ಒಂದಿಷ್ಟು ಕೆಳಗೆ ಎಂತ ಸಿಕ್ಕಿದ್ದೆಲ್ಲ ಕೊಳತಿದ್ದು ಹೊಲಸಿದ್ದು ಎಂತಿಂತವು ಹಣ್ಣುಗಳನ್ನ ತುಂಬಿಕೊಂಡು ಮ್ಯಾಲ ಒಂದಿಷ್ಟು ಚಲೋ ಹಣ್ಣುಗಳನ್ನ ಹಾಕೊಂಡು ಬರ್ತಾನ. ಇವ ಎರಡನೇದವ. ಮೂರನೇ ದೇವ ಏನ್ ಮಾಡ್ತಾನಪ್ಪ ಅಂತಂದ್ರ ಅವ ಏನೂ ಸಿಗುದಿಲ್ಲ, ಸಿಕ್ಕಿದ್ದೆಲ್ಲ ಹೊಲಸೆಲ್ಲ ತುಂಬಿಕೊಂಡು ಆ ಚೀಲ ತುಂಬಿಕೊಂಡು ತಂದೆವರಿ ಮಹಾರಾಜರು ಅಂತ ಬರ್ತಾರೆ. ಆವಾಗ ಆ ರಾಜ ಏನ್ ಮಾಡ್ತಾನಪ್ಪ ಅಂತಂದ್ರ ಅದನ್ನ ಪರಿಶೀಲನೆ ಮಾಡೋದ್ರ ಜೊತೆಗೆ ನೋಡ್ಕೊಂಡು ಹೇಳ್ತಾರೆ, ಈ ಮೂರು ಜನರನ್ನ ಆ ಭಟರಿಗೆ ಹೇಳ್ತಾರ, ಆ ಸೈನಿಕರಿಗೆ ಹೇಳ್ತಾರ, ಈ ಮೂರು ಜನರನ್ನ ಒಂದು ತಿಂಗಳವರೆಗೆ ಜೈಲಿನೊಳಗೆ ಹಾಕ್ಬಿಡು ಅಂತ ಹೇಳ್ಬಿಟ್ರು. ಒಂದು ತಿಂಗಳವರೆಗೆ ಜೈಲಿನಾಗ ಹಾಕ್ಬಿಡು ಅಂತ ಹೇಳಿದಾಗ ಅವಾಗ ಒಂದು ತಿಂಗಳಾದ್ಮೇಲೆ ಹೋಗಿ ನೋಡ್ತಾರ, ಅದ್ರೊಳಗ ಆ ಚೀಲದೊಳಗ ಯಾವ ಒಳ್ಳೆಯ ಹಣ್ಣುಗಳನ್ನ ತೆಗೆದುಕೊಂಡು ಬಂದಿದ್ದ ಅವ ಸುರಕ್ಷಿತವಾಗಿ ಹೊರಗೆ ಬರ್ತಾನ. ಇನ್ನೊಬ್ಬ ಚೀಲದೊಳಗೆ ಏನ್ ತುಂಬಿಕೊಂಡಿದ್ನಲ್ಲ, ಒಂದಿಷ್ಟು ಕೊಳತಿದ್ದು ಒಂದಿಷ್ಟು ಚೊಲೋ ಇದ್ದಿದ್ದ ಹಣ್ಣು ತಿಂದಿದ್ನಲ್ಲ, ಅವ ರೋಗಿಯಾಗಿ ಹೊರಗೆ ಬರ್ತಾನ. ಇನ್ನೊಬ್ಬ ಏನು ಸಿಕ್ಕಿದ್ದೆಲ್ಲ ತುಂಬಿಕೊಂಡು ಬಂದಿರ್ತಾನಲ್ಲ, ಅವ ಸತ್ತೇ ಹೋಗಿರ್ತಾನ. ಇದರಿಂದ ನಾವು ಏನು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರ, ನಮ್ಮ ಭಾವನೆ ನಮ್ಮ ಮನಸ್ಸು ಸರಿಯಾಗಿದ್ರೆ, ನಾವು ಮಾಡ್ತಕ್ಕಂಥ ಚಟುವಟಿಕೆಯೊಳಗ ನಿಷ್ಠೆ, ಪ್ರೀತಿ, ಶ್ರದ್ಧೆ, ವಿಶ್ವಾಸ ಅನ್ನೋದು ಇತ್ತು ಅಂತಂದ್ರ ನಾವು ಖಂಡಿತವಾಗಿ ಈ ಜೀವನದೊಳಗ ಮುಕ್ತಿಯನ್ನ ಪಡಿತೀವಿ, ನಾವು ಜೀವನದೊಳಗೆ ಯಶಸ್ಸನ್ನ ಗಳಿಸ್ತೀವಿ. ಅದು ಇಲ್ಲದೆ ಹೋದರೆ ಅಲ್ಲಿ ಸಾಯ್ಬೇಕಾಗ್ತದ, ಇಲ್ಲ ರೋಗಿಷ್ಠನಾಗಿ ಈ ಸಮಾಜದೊಳಗೆ ಬದುಕಬೇಕಾಗ್ತದ. ಬಂಧುಗಳೇ, ಇದನ್ನ ಗಮನಿಸಬೇಕು. ಇಂಥ ಪವಿತ್ರ ಕ್ಷೇತ್ರದೊಳಗೆ ನೀವೆಲ್ಲ ಪಾಲ್ಗೊಂಡಿದ್ದೀರಿ, ನೀವೆಲ್ಲ ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀರಿ. ಆ ಯಾವಾಗಲೂ ಸಹಿತ ಯಾವುದೇ ಕೆಲಸ ಮಾಡ್ಬೇಕಾದ್ರೆ ನೀವು ಎಂಥದ್ದೇ ಮಾಡ್ರಿ, ಯಾವುದೇ ಕೆಲಸ ಮಾಡ್ಬೇಕಾದ್ರ ಮನಪೂರ್ವಕವಾಗಿ ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡಿದ್ದೆ ಆದ್ರೆ ನಮ್ಮ ಜೀವನದೊಳಗೆ ನಾವು ಯಶಸ್ಸು ಗಳಿಸೋದಕ್ಕೆ ಸಾಧ್ಯ ಇದೆ. ಶಾಲೆಯೊಳಗೆ ವಿದ್ಯಾರ್ಥಿಗಳು ಬರ್ತಾರೆ. ವಿದ್ಯಾರ್ಥಿಗಳು ಒಂದೇ ಮನೆಯಿಂದ ಬಂದಿರತಕ್ಕಂಥವ್ರಲ್ಲ, ಒಂದೇ ಸ್ತರದಿಂದ ಬಂದಿರತಕ್ಕಂಥವ್ರು ಅಲ್ಲ. ಒಬ್ಬರು ಬಡವರು ಇರ್ತಾರೆ, ಒಬ್ಬರು ಶ್ರೀಮಂತರಿರ್ತಾರೆ, ಒಬ್ಬರು ಭಯಂಕರ ಶ್ರೀಮಂತರಿರ್ತಾರೆ. ಅವ್ರನ್ನೆಲ್ಲ ಸಮಾನ ದೃಷ್ಟಿಯೊಳಗೆ ನಾವು ನೋಡ್ಬೇಕಾಗ್ತದೆ. ಇವತ್ತು ಮಠ ಅಂದ್ರೂ ಕೂಡ ಅದೇ ತರನಾಗಿ ಇರ್ತದೆ. ಅವರು ಎಲ್ಲಾ ಭಕ್ತರು ಎಲ್ಲಾ ತರದ ಜನರು ಬರ್ತಿರ್ತಾರೆ. ಅವಾಗ ನಾವೇನ್ ಮಾಡ್ಬೇಕಾಗ್ತದಪ್ಪ ಅಂತಂದ್ರ, ಅಲ್ಲಿ ಇರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥವ್ರು ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡ್ಬೇಕಾಗ್ತದ. ಆದ್ರಿಂದ ಅವರೆಲ್ಲರನ್ನು ಸಂಭಾಳಿಸಿಕೊಂಡು ಸಮಾನ ದೃಷ್ಟಿಯಿಂದ ನೋಡಿಕೊಂಡು ನಾವು ಜೀವನದೊಳಗ ನಮ್ಮ ಬದುಕಿನೊಳಗ ನಮಗೆ ಸುಂದರವಾಗಿರ್ತಕ್ಕಂಥ ಒಂದು ಬದುಕನ್ನ ಕಟ್ಟಿಕೊಳ್ಬೇಕಾಗಿದೆ. ನಾವು ಜೀವನದೊಳಗ ಏನೆಲ್ಲ ಸಾಧಿಸಬೇಕಾದ್ರೆ, ಏನೇ ಸಾಧಿಸ್ರಿ ನೀವು, ಏನೆಲ್ಲ ಸಾಧಿಸಬೇಕಾಗಿತ್ತು ಅಂತಂದ್ರ ನಾವು ಹೆಂಗ್ ಬದುಕಬೇಕು ಅನ್ನೋದನ್ನ ಈ ಮಠಗಳಿಂದ, ಇಂಥ ಸಭೆ ಸಮಾರಂಭಗಳಿಂದ ನಾವು ಕಲಿತೀವಿ. ಅದಕ್ಕೆ ಹೇಳ್ತಾರೆ, ಒಂದ್ ಕಡೆ ಕವಿ ಹಾಡ್ತಾನೆ, ಏನಂತ ಹೇಳ್ತಾನಪ್ಪ ಅಂತಂದ್ರ, ವರವಲ್ಲವೇ ಓ ಸ್ವಾಮಿ ಈ ನಮ್ಮ ಕಣ್ಣುಗಳು, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ನಮ್ಮ ಕಣ್ಣುಗಳು. ಈ ಬಾನು, ಈ ಭೂಮಿ, ಈ ದೇಹ, ಈ ಪ್ರಾಣ ಎಲ್ಲವೂ ನಿನದಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ನಮ್ಮ ಕಣ್ಣುಗಳು, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು. ಭಗವಂತ ನಮಗೆ ಸುಂದರವಾಗಿರ್ತಕ್ಕಂಥ ಬದುಕನ್ನು ಕೊಟ್ಟಿದ್ದಾನೆ. ನಾವು ಯಾವಾಗ ಯಾವ ಸಂದರ್ಭದೊಳಗೆ ಏನಾಗ್ತೀವಿ ನಮಗೆ ಗೊತ್ತಿಲ್ಲ. ಅದಕ್ಕೆ ಮನಸ್ಸಿಗೆ ಯಾವಾಗಲೂ ಉದ್ವೇಗಕ್ಕೆ ಒಳಗಾಗದೇನೆ ಸಮಾಧಾನದಿಂದ ಬರ್ತಕ್ಕಂಥ ಸಮಸ್ಯೆಗಳನ್ನ, ಕಷ್ಟಗಳನ್ನ ಎದುರಿಸಿಕೊಂಡು ಸಾಧ್ಯ ಇದ್ದಷ್ಟು ಮಟ್ಟಿಗೆ ಸಮಾಧಾನದಿಂದ ನಾವು ಭಗವಂತ ಕೊಟ್ಟಿರ್ತಕ್ಕಂಥ ಸುಂದರವಾದ ನಿಸರ್ಗದೊಳಗೆ ಹಣ್ಣು ಕೊಟ್ಟಾನೆ, ಸುಂದರವಾಗಿರ್ತಕ್ಕಂಥ ಕಣ್ಣುಗಳನ್ನು ಕೊಟ್ಟಿದ್ದಾರೆ. ಕಣ್ಣುಗಳಿಂದ ಒಳ್ಳೆಯದನ್ನ ನೋಡಬೇಕು, ಕಿವಿಗಳಿಂದ ಒಳ್ಳೆಯದನ್ನ ಕೇಳಬೇಕು, ಕೆಟ್ಟದ್ದನ್ನೆಲ್ಲ ದೂರ ಮಾಡಿ ನಮ್ಮ ಕೈಗಳಿಂದ ಸಾಧ್ಯ ಇದ್ದಷ್ಟು ಮಟ್ಟಿಗೆ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ರೆ ನಮ್ಮ ಬದುಕು.